ಸಚಿವ ಎನ್ ಚಲುವರಾಯಸ್ವಾಮಿ ಪುತ್ರ ಅವಿರೋಧ ಆಯ್ಕೆ. ಬ್ರಹ್ಮದೇವರಹಳ್ಳಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಸಚಿನ್ ಚಲುವರಾಯಸ್ವಾಮಿ. ಆ ಇನ್ನು ನಾಗಮಂಗಲ ತಾಲೂಕಿನ ಬ್ರಹ್ಮದೇವರಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿದ್ದಾರೆ. ಸರ್ವಾನುಮತದಿಂದ ಸಚಿನ್ ಆಯ್ಕೆ ಮಾಡಿದ್ದಾರೆ ಸಂಘದ ನಿರ್ದೇಶಕರು. ಆಕ್ಚುಲಿ ಮಂಡ್ಯದ ರಾಜಕೀಯ ಅಂತ ಅಂದ್ರೆ ಇಂಡಿಯಾಕ್ಕೆ ಗೊತ್ತು. ಈಗ ಮಂಡ್ಯದ ರಾಜಕೀಯಕ್ಕೆ ಹೊಸ ಹೊಸ ತಲೆಮಾರುಗಳು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸಚಿನ್ ಚಲುವರಾಯಸ್ವಾಮಿ ಅನ್ಸುತ್ತೆ. ಈಗ ಸಹಕಾರ ಸಂಘದ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ನಿರ್ದೇಶಕರಿಂದ ಸಚಿನ್ ಆಯ್ಕೆಯಾಗಿದ್ದಾರೆ. ನೇರ ಚುನಾವಣೆಯ ಮೂಲಕ ಜನರ ಸೇವೆಗೆ ಇಳಿದಿದ್ದಾರೆ ಸಚಿನ್ ಚಲುವರಾಯಸ್ವಾಮಿ. ಈಗಾಗಲೇ ಅವರ ತಂದೆ ಚಲುವರಾಯಸ್ವಾಮಿ ಜನರ ಸೇವೆಯನ್ನ ಮಾಡ್ತಾ ಇದ್ದಾರೆ ಮಂಡ್ಯದಲ್ಲಿ. ಈಗ ನೆಕ್ಸ್ಟ್ ಅವರ ಜಾಗಕ್ಕೆ ಸಚಿನ್ ಚಲುವರಾಯಸ್ವಾಮಿ ಅವರು ಬರ್ತಾ ಇದ್ದಾರೆ. ಈಗಾಗಲೇ ತಂದೆ ಜೊತೆ ಸಾಕಷ್ಟು ಮಂಡ್ಯದ ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿದ್ದಾರೆ, ಅಲ್ಲಿ ಜನರ ಕಷ್ಟಗಳನ್ನ ಕೇಳಿದ್ದಾರೆ. ಸೊ ಅಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ ಸಚಿನ್ ಚಲುವರಾಯಸ್ವಾಮಿ. ಈಗ ಮುಂದಿನ ದಿನಗಳಲ್ಲಿ ಸಚಿನ್ ಚಲುವರಾಯಸ್ವಾಮಿ ಮತ್ತಷ್ಟು ಸೇವೆಯನ್ನ ಮಾಡೋಕೆ ರೆಡಿಯಾಗಿದ್ದಾರೆ. ಜನರಿಂದ ಆಯ್ಕೆಯಾಗಿ ಸಾರ್ವಜನಿಕ ಸೇವೆಗೆ ಚಲುವರಾಯಸ್ವಾಮಿ ಪುತ್ರ ಸಚಿನ್ ರೆಡಿಯಾಗಿದ್ದಾರೆ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಾದ್ಯಂತ ಜನರೊಂದಿಗೆ ಸಚಿನ್ ಓಡಾಟವನ್ನ ಮಾಡಿದ್ದಾರೆ. ತಂದೆ ಜೊತೆ ಹೋಗಿದ್ದಾರೆ, ಹಾಗೆ ಅವರು ಸಹ ಹೋಗಿದ್ದಾರೆ. ಇದೆಲ್ಲ ಲಕ್ಷಣಗಳು ನೋಡ್ತಾ ಇದ್ರೆ ಮುಂದಿನ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಸಚಿನ್ ಚುನಾವಣೆಗೆ ನಿಲ್ಲೋದು ಫಿಕ್ಸ್. ಸೊ ತಂದೆ ಚಲುವರಾಯಸ್ವಾಮಿ ಸ್ಥಾನ ಸಮರ್ಥವಾಗಿ ತುಂಬಲಿದ್ದಾರೆ ಪುತ್ರ ಸಚಿನ್ ಚಲುವರಾಯಸ್ವಾಮಿ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮೂರು ವರ್ಷದ ನಂತರ ರಾಜಕೀಯಕ್ಕೆ ನಿಲ್ಲೋದು ಆಲ್ಮೋಸ್ಟ್ ಕನ್ಫರ್ಮ್, ಆಲ್ಮೋಸ್ಟ್ ಅಲ್ಲ ಕನ್ಫರ್ಮ್ ಆಗಿದ್ದಾರೆ ಸಚಿನ್ ಚಲುವರಾಯಸ್ವಾಮಿ. ಈಗಾಗಲೇ ಜನರಿಂದ ಆಯ್ಕೆಯಾಗಿ ಸೇವೆಗೆ ಮುಂದಾಗಿದ್ದಾರೆ ಸಚಿನ್ ಚಲುವರಾಯಸ್ವಾಮಿ. ಸೊ ಮಂಡ್ಯದ ರಾಜಕೀಯಕ್ಕೆ ಹೊಸ ತಲೆಮಾರುಗಳ ಎಂಟ್ರಿ ಆಗ್ತಾ ಇದೆ. ಈ ಹಿಂದೆಯೂ ಸಹ ನಿಖಿಲ್ ಕುಮಾರಸ್ವಾಮಿ ಅವರು ಅದಕ್ಕೆ ಮುಂದಾಗಿದ್ರು, ರಾಜಕೀಯಕ್ಕೆ ನಿಂತಿದ್ರು. ಸೊ ಈಗ ಸಚಿನ್ ಚಲುವರಾಯಸ್ವಾಮಿ ಅವರು ತನ್ನ ಅಲೆಯನ್ನ ಸೃಷ್ಟಿ ಮಾಡೋಕೆ ಬರ್ತಾ ಇದ್ದಾರೆ. ಮಂಡ್ಯದಲ್ಲಿ ತಂದೆ ಯಾವ ತರ ಸೇವೆಯನ್ನ ಮಾಡಿದ್ರು, ತಂದೆ ಯಾವ ತರ ಕೆಲಸವನ್ನ ಮಾಡಿದ್ರು, ಅದೇ ರೀತಿ ಕೆಲಸವನ್ನ ಮುಂದೆ ಕಂಟಿನ್ಯೂ ಮಾಡ್ತಾರೆ ಸಚಿನ್ ಚಲುವರಾಯಸ್ವಾಮಿ. ಈಗಾಗಲೇ ತಂದೆಯ ಜೊತೆ ಸಾಕಷ್ಟು ಹಳ್ಳಿಗಳಿಗೆ, ಮಂಡ್ಯದಲ್ಲಿರುವಂತಹ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಹಳ್ಳಿಗಳಿಗೆ ತಂದೆಯ ಜೊತೆ ಓಡಾಟವನ್ನ ಮಾಡಿದ್ದಾರೆ, ತಂದೆಯ ಜೊತೆ ಹೋಗಿದ್ದಾರೆ. ಸೊ ಅವರಿಗೆ ಗೊತ್ತು ಅಲ್ಲಿ ಯಾವ ಯಾವ ತರ ಇದೆ, ಯಾವ ತರ ಕಷ್ಟ ಇದೆ ಅಂತ. ಸೊ ಹೀಗಾಗಿ ಸಚಿನ್ ಚಲುವರಾಯಸ್ವಾಮಿ ಕೂಡ ಅಲ್ಲಿ ಹೋಗಿ ಓಡಾಟವನ್ನ ಮಾಡಿ ಅಲ್ಲಿ ಸೇವೆ ಮಾಡ್ತಾರೆ, ಜನರ ಸೇವೆ ಮಾಡ್ತಾರೆ. ಸೊ ಮುಂದಿನ ಮೂರು ವರ್ಷಗಳ ನಂತರ ಚಲುವರಾಯಸ್ವಾಮಿ ಅವರ ಜಾಗಕ್ಕೆ ಸಚಿನ್ ಚಲುವರಾಯಸ್ವಾಮಿ ಅವರು ನಿಂತು ಆ ರಾಜಕೀಯದಲ್ಲಿ ನಿಲ್ಲೋದು ಫಿಕ್ಸ್ ಆಗಿದೆ.
ನಿರೀಕ್ಷಿತ ಬೆಳವಣಿಗೆ. ಬೆಳಗ್ಗೆ ಬಂದಾಗ ನಾವು ಅನ್ಕೊಂಡಿದ್ದ ಬೇರೆ, ಮನೆಗೆ ಆಗಿದ್ದೆ ಬೇರೆ. ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆಲ್ಲ ಡೈರೆಕ್ಟರ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅನಿರೀಕ್ಷಿತ ಬೆಳವಣಿಗೆ. ಬೆಳಗ್ಗೆ ಬಂದಾಗ ನಾವು ಅನ್ಕೊಂಡಿದ್ದ ಬೇರೆ, ಮನೆಗೆ ಆಗಿದ್ದೆ ಬೇರೆ.
ಆಮೇಲೆ ನಮ್ಮೆಲ್ಲ ನಾಯಕರುಗಳು, ಎಲ್ಲ ಲೀಡರ್ಸ್ ಬಂದಿದ್ದಾರೆ ಇಲ್ಲಿ, ಅವ್ರಿಗೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊಸೈಟಿಗೆ ಒಳ್ಳೆ ಕೆಲಸ ಮಾಡೋಣ. ಈ ಟೆನ್ಯೂರಲ್ಲಿ ನಾವು ಸೊಸೈಟಿ ಇದ್ದಿದ್ದರಿಂದ ಒಂದು ಮುಂದಕ್ಕೆ ತೊಗೊಂಡೋಗೋಣ. ಯಾವತ್ತು ನಾವು ನನಗೆ ಕಲ್ಸ್ಕೊಟ್ಟಿರೋದು ನನ್ನ ತಂದೆ, ಯಾವತ್ತು ಮುಂದೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ. ಅದೇ ರೀತಿಲಿ ಇವತ್ತು ನನ್ನ ಮೊದಲನೇ ಹೆಜ್ಜೆ ಸೊಸೈಟಿ ಎಲೆಕ್ಷನ್ ನಿಂತಿದ್ದಾಗಿತ್ತು. ಇದು ಅನಿರೀಕ್ಷಿತ ಆಗಿರೋ ಬೆಳವಣಿಗೆ. ಅದನ್ನ ನಾನು ಸ್ವೀಕರಿಸ್ಕೊಂಡು ಈ ಜವಾಬ್ದಾರಿನ ಇನ್ನು ಮುಂದೆ ಒಳ್ಳೆ ರೀತಿಲಿ ಕೆಲಸ ಮಾಡ್ಕೊಂಡು ಇವರು ಕೊಟ್ಟಿರೋ ಜವಾಬ್ದಾರಿ ನಾನು ಅರ್ಹನು ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾನು ಕೆಲಸ ಮಾಡಿ ಅದನ್ನ ಸಾಧಿಸ್ತೀನಿ. ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆಲ್ಲ ಡೈರೆಕ್ಟರ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅನಿರೀಕ್ಷಿತ ಬೆಳವಣಿಗೆ. ಬೆಳಗ್ಗೆ ಬಂದಾಗ ನಾವು ಅನ್ಕೊಂಡಿದ್ದೆ ಬೇರೆ, ಇತ್ತು ಆಗಿದ್ದೆ ಬೇರೆ. Thanks. ಆಮೇಲೆ ನಮ್ಮೆಲ್ಲ ನಾಯಕರುಗಳು, ಎಲ್ಲ ಲೀಡರ್ಸ್ ಬಂದಿದ್ದಾರೆ ಇಲ್ಲಿ, ಅವ್ರಿಗೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊಸೈಟಿಗೆ ಒಳ್ಳೆ ಕೆಲಸ ಮಾಡೋಣ. ಈ ಟೆನ್ಯೂರಲ್ಲಿ ನಾವು ಸೊಸೈಟಿ ಇದ್ದಿದ್ದರಿಂದ ಒಂದು ಮುಂದಕ್ಕೆ ತೊಗೊಂಡೋಗೋಣ. ಯಾವತ್ತು ನಾವು ನನಗೆ ಕಲ್ಸ್ಕೊಟ್ಟಿರೋದು ನನ್ನ ತಂದೆ, ಯಾವತ್ತು ಮುಂದೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ. ಅದೇ ರೀತಿಲಿ ಇವತ್ತು ನನ್ನ ಮೊದಲನೇ ಹೆಜ್ಜೆ ಸೊಸೈಟಿ ಎಲೆಕ್ಷನ್ ನಿಂತಿದ್ದಾಗಿತ್ತು. ಇದು ಅನಿರೀಕ್ಷಿತ ಆಗಿರೋ ಬೆಳವಣಿಗೆ. ಅದನ್ನ ನಾನು ಸ್ವೀಕರಿಸ್ಕೊಂಡು ಈ ಜವಾಬ್ದಾರಿನ ಇನ್ನು ಮುಂದೆ ಒಳ್ಳೆ ರೀತಿಲಿ ಕೆಲಸ ಮಾಡ್ಕೊಂಡು ಇವರು ಕೊಟ್ಟಿರೋ ಜವಾಬ್ದಾರಿ ನಾನು ಅರ್ಹನು ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾನು ಕೆಲಸ ಮಾಡಿ ಅದನ್ನ ಸಾಧಿಸ್ತೀನಿ.